Hi friends, good morning. ನಿಮ್ಮ SiRi MaNeಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಿಗ್ಗೆಯಿಂದನೇ. ಇವತ್ತಿನ ಡೇ ಬಂದು ಗುರುವಾರ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ನಿನ್ನೆ ನೋಡಿದ್ರಿ, ಅಮ್ಮ ಮನೆಗೆ ನಾನು ನಾನ್ವೆಜ್ ಎಲ್ಲ ಮಾಡ್ಕೊಂಡು ತೊಗೊಂಡು ಹೋಗಿದ್ದೆ, ಟೈಮ್ ಆಗಿತ್ತು. ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ನಾನು ಅಮ್ಮ ಮನೆಗೆ ಹೋದರೆ ಅಮ್ಮ ಅಷ್ಟು ಸುಲಭವಾಗಿ ಬೇಗ ನನ್ನನ್ನು ಮನೆಗೆ ಕಳಿಸೋದಿಲ್ಲ. ಹಾಗಾಗಿ ಮನೆಗೆ ಬರೋದು ತಡ ಆಯಿತು. ಬಂದು ಇನ್ನು ಊಟ ಮಾಡಿ ಮನೆಯವ್ರಿಗೆ ಊಟ ಕೊಟ್ಟು ಮಾತಾಡಿ ಆಮೇಲೆ ಹೋಗಿ ಮಲ್ಕೊಳ್ಳೋಷ್ಟರಲ್ಲೇ 11 ಗಂಟೆ ಆಗೋಯ್ತು. ಹಾಗಾಗಿ ಪಾತ್ರೆ ತೊಳೆದಿಲ್ಲ. ಎಷ್ಟು ಅಂದ್ಕೊಂಡೆ ನಿನ್ನೆ ಗೊತ್ತಾ, ಪಾತ್ರೆ ಎಲ್ಲ ತೊಳೆದು ಇಟ್ಬಿಟ್ಟೆ ಮಲ್ಕೋಬೇಕು, ಹಾಗೆ ಬಿಡಬಾರ್ದು ಅಂತ. ಏನು ಅಂದ್ಕೊಂಡ್ರು ಆಗ್ತಾನೇ ಇಲ್ಲ ಫ್ರೆಂಡ್ಸ್. ಇತ್ತೀಚೆಗೆ ಕೆಲಸಗಳು ಅಂದ್ಕೊಳ್ಳೋದು, ಮಾಡಬೇಕು ಅನ್ನೋದು ಯಾವುದು ಕೂಡ ಆಗ್ತಾ ಇಲ್ಲ. ಏನು ರೀಸನ್? ನಾನು ಸೋಂಬೇರಿ ಆಗಿದ್ದೀನ ಅಥವಾ ನನಗೆ ಮಾಡೋದಕ್ಕೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ವಾ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. It's okay, ಇನ್ಮೇಲೆ ಸ್ವಲ್ಪ ಸ್ವಲ್ಪ ಸೋಂಬೇರಿತನನ ಕಡಿಮೆ ಮಾಡ್ಕೋಬೇಕು, ಇಲ್ಲ ಅಂದರೆ ತುಂಬ ಕಷ್ಟ ಆಗೋಗ್ಬಿಡುತ್ತೆ. ಗಂಟೆಲ್ಲ ಕಟ್ಕೊಂಡಂಗೆ ಆಗ್ತಾಯಿದೆ, ಕಿಚ್ ಕಿಚ್ ಗಂಟ್ಲಲ್ಲಿ. ಇದೊಂದು ಹೊಸ ಫ್ಲಾಸ್ಕ್, ಇದು ನಮ್ಮ ಮನೆಯವ್ರಿಗೆ ಕಾಫಿಗೆ ಅಂತ ಹೇಳಿ ತೊಗೊಂಬಂದಿದ್ದು. ಅವ್ರು ಡೈಲಿ ಈಗ 4:30ಗೆ ಅಂಗಡಿಗೆ ಹೋಗ್ಬಿಡ್ತಾರೆ ಬೆಳಗ್ಗೆ ಹೊತ್ತು. ಅಲ್ಲಿ ಅವ್ರಿಗೆ ಒಂದು 5-6 ಗಂಟೆಗೆಲ್ಲ ಏನಾದರೂ ಚಳಿಗೆ ಕಾಫಿ ಟೀ ಕುಡಿಬೇಕು ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಅಂಗಡಿಯಲ್ಲಿರೋ ಹುಡುಗನ್ನ ಕಳಿಸಿ ಇದ್ರಲ್ಲಿ ಕಾಫಿ ತರಿಸ್ಕೊಂಡು ಕುಡಿತಾರಂತೆ. ಬಟ್ ಇವಾಗ ಮರ್ತು ಹೋಗಿದ್ದಾರೆ, ಹಾಗಾಗಿ ಬಿಸಿನೀರು ತುಂಬಿಸಿಟ್ಟಿದ್ದೀನಿ, ಜಾಸ್ತಿ ನೀರು ಕಾಯಿಸಿದ್ದೀನಿ. ಹಾಗಾಗಿ ಈಗ ನೀರು ಕುಡಿದ್ಬಿಟ್ಟು ಸ್ವಲ್ಪ ಆಮೇಲೆ ಪಾತ್ರೆ ತೊಳೆದ್ಬಿಟ್ಟು ಆಮೇಲೆ ಅಡುಗೆಗೆ ಬರ್ತೀನಿ. ಇವತ್ತು ತಿಂಡಿ ಬಂದು ಖಾರ ಪೊಂಗಲ್ ಮಾಡೋಣ ಅಂತ. ಜೊತೆಗೆ ಒಂದಷ್ಟು ಫ್ರೂಟ್ಸ್ ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಇದಂತೂ ಸ್ಟ್ರಾಬೆರಿ ಓಪ್ಲೆಸ್, ಎಷ್ಟಿದೆ ಅಷ್ಟರಲ್ಲಿ ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಸರಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಚೆನ್ನಾಗಿರೋದೆಲ್ಲ ಸ್ವಲ್ಪ ಎತ್ತಿಟ್ಬಿಟ್ಟು ಮಕ್ಕಳು ಸ್ಕೂಲಿಂದ ಬಂದಮೇಲೆ ಸಂಜೆ ಸ್ವಲ್ಪ ಲಸ್ಸಿ ಮಾಡಿಬಿಟ್ಟು ಕೊಟ್ಟರೆ ಸ್ಟ್ರಾಬೆರಿ ಲಸ್ಸಿ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಓಕೆ ಓಕೆ ಅಂತ ಏನಾದರೂ ಇರೋವನ್ನೆಲ್ಲ ತೆಗೆದ್ಬಿಟ್ಟು ಇವತ್ತು ಈಗ ಫ್ರೂಟ್ಸ್ ಸಲಾಡಿಗೆ ಹಾಕ್ಬಿಡೋಣ ಅಂತ ಹಣ್ಣೆಲ್ಲ ಇಟ್ಕೊಂಡು ಕೂತಿದ್ದೀನಿ. ಈಗ ಮಕ್ಕಳಿಗೆ ಫ್ರೂಟ್ ಸಲಾಡ್ಗೆ ರೆಡಿ ಮಾಡಬೇಕು. ಹೀಗಿದೆ ಈಗ ನಮ್ಮ ಕೆಲಸ. ಪಟ ಪಟ ಅಂತ ಮಾಡೋಣ. ಇವತ್ತಿನ ಡೇ ವ್ಲಾಗ್ ಹೇಗೆ ಹೋಗುತ್ತೆ ಏನು ಆಯ್ತಾ ಎಲ್ಲನೂ ಕೂಡ ನೋಡೋಣ. ಓಕೆ, ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗ್ ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ನೀವೆಲ್ಲರೂ ಬೈಕೊಳ್ತೀರಾ ನನ್ನನ್ನು, ಯಾಕೆ ಸುಷ್ಮಾ ಕರೆಕ್ಟಾಗಿ ವ್ಲಾಗ್ ಹಾಕ್ತೀನಿ ಅಂತೀರಾ, ಮತ್ತು ಅದೇ ಥರ ಬ್ರೇಕ್ ತೊಗೋತಾ ಇದ್ದೀರಾ ಅಂತ. ನಿಜವಾಗ್ಲೂ ನನಗೆ ಗೊತ್ತಾಗ್ತಾ ಇಲ್ಲ ಏನಾಗ್ತಾಯಿದೆ, ಯಾಕೆ ಹಿಂಗೆ ಆಗ್ತಾಯಿದೆ ಅಂತ. ಎಷ್ಟು ಚೆನ್ನಾಗಿ ನೀಟಾಗಿ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ, ಶುರು ಮಾಡ್ತೀನಿ, ಡೇ ಡೇ ನೀಟಾಗಿ ಮಾಡ್ಕೊಂಡು ಹೋಗೋಣ ಅಂತ ಎಲ್ಲ ಮಾಡ್ತೀನಿ. ಬಟ್ ಯಾಕೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಜೊತೆಗೆ ಒಂದೇನೆಂದರೆ ನಾನು ಫಸ್ಟೇ ಹೇಳಿಬಿಟ್ಟೆ, ಯಾಕೋ ನನಗೆ 2025 ಅನ್ನೋದು ಸ್ವಲ್ಪ ಕಷ್ಟ ಅನ್ನೋ ಥರ ಪರಿಸ್ಥಿತಿ ಬರ್ತಾಯಿದೆ ಅಂತ. ನಿಜವಾಗ್ಲೂ ಅದು ಹಾಗೆ ಆಗ್ತಾಯಿದೆ, ಅದು ಯಾಕೆ ಅನ್ನೋದು ನಂಗೆ ಅರ್ಥ ಆಗ್ತಿಲ್ಲ. ಒನ್ ಬೈ ಒನ್ ಓಕೆ ಇವ್ರು ಬೆಟರ್ ಆದ್ವಿ ಬೆಟರ್ ಆದ್ವಿ ಅಂದರೆ ನೆಕ್ಸ್ಟ್ ನೆಕ್ಸ್ಟ್ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹುಷಾರು ತಪ್ಪೋ ಥರ ಫೀಲ್ ಆಗ್ತಾಯಿದೆ. ನನಗೂ ಕೂಡ ಸ್ವಲ್ಪ ಮತ್ತೆ ಥ್ರೋಟ್ ಇನ್ಫೆಕ್ಷನ್ ಆಗೋಕ್ಕೆ ಶುರು ಆಯಿತು. ಅಂದರೆ ಓಡಾಟ ಜಾಸ್ತಿ ಆಯಿತು ನಂದು, ಹೊರಗಡೆ ಓಡಾಡುವಂಥದ್ದು, ಅದು ಮನೆ ಕೆಲಸದಾಗಲಿ ಅಥವಾ ನನ್ನ ಒಂದು ಮಾಲ್ಟ್ ಬಿಸ್ನೆಸ್ ಏನಿದೆ ಅದರದ್ದಾಗಲಿ ಕೆಲಸದಕ್ಕಿಂತ ಹೆಚ್ಚಾಗಿ ಹೊರಗಡೆ ಓಡಾಟ ಜಾಸ್ತಿ ಆಗಿದೆ. ನಮ್ಮ ಮನೆಯವ್ರಿಗೂ ಸ್ವಲ್ಪ ಹುಷಾರು ತಪ್ಪಿದ್ರು, ಅಂದರೆ ಸ್ವಲ್ಪ ಅವ್ರಿಗೆ ಬ್ಯಾಕ್ ಬೋನ್ ತುಂಬ ಪೇಯ್ನ್ ಆಗ್ತಾಯಿದೆ ಅಂತ ಹೇಳಿದರು. ಇತ್ತೀಚೆಗೆ ಕೆಲಸನೂ ಕೂಡ ಅವ್ರಿಗೆ ಜಾಸ್ತಿ ಆಯಿತು. ಅವ್ರು ಕರ್ಕೊಂಡು ಹಾಸ್ಪಿಟಲ್ಗೆ ಓಡಾಡೋದು, ಯಾಕೆ ಏನು ನೋಡೋದು, ಈಗ ಫಿಸಿಯೋಥೆರಪಿನೂ ಕೂಡ ಅವ್ರಿಗೆ ಮಾಡ್ತಾಯಿದ್ದಾರೆ. ಅಂದರೆ ಅದೇ ಏನೋ ಗೊತ್ತಿಲ್ಲ, ನನಗೆ ಯಾಕೋ ಈ ವರ್ಷ ನಂಗೆ ಏನು ಹೇಳ್ಕೋಬೇಕು, ಏನು ಮಾತಾಡಬೇಕು ನನಗೆ ಒಂದೂ ಗೊತ್ತಿಲ್ಲ ಅಂತ ಹೇಳ್ಬೋದು. ಒಟ್ನಲ್ಲಿ ಒಬ್ಬರು ಬೆಟರ್ ಆದರೂ ಚೆನ್ನಾಗಾದರು, ಇನ್ನೇನು ಇಲ್ಲಪ್ಪ ಅಂದ್ಕೊಳ್ಳೋದ್ರಲ್ಲಿ ಮತ್ತೆ ಇನ್ನೊಬ್ರಿಗೆ ಅನ್ನೋ ಥರ. ಈಗ ಮತ್ತೆ ಅಮ್ಮಂಗೆ ಸ್ವಲ್ಪ ಹಲ್ಲು ನೋವು ಶುರುವಾಗಿದೆ. ಹಲ್ಲು ನೋವು ಅಂದರೆ ಅಮ್ಮ ಆಲ್ಮೋಸ್ಟ್ ಒಂದು 3 to 4 years back ಅವರು ರೂಟ್ ಕೆನಾಲ್ ಮಾಡಿ ಕ್ಯಾಪೆಲ್ಲ ಹಾಕ್ಸ್ಕೊಂಡಿದ್ದು. ಇವಾಗ ಅವ್ರಿಗೆ ಮತ್ತೆ ಅದು ಇನ್ಫೆಕ್ಷನ್ ಥರ ಆಗಿಬಿಟ್ಟು ಆ ಕ್ಯಾಪೆಲ್ಲ ರಿಮೂವ್ ಮಾಡಿ ಮತ್ತೆ ಆ ಟ್ರೀಟ್ಮೆಂಟು ಇದು ಮಾಡ್ತಿದ್ದಾರೆ. ಹಂಗಾಗಿ ಅವ್ರಿಗೊಂದು ಸ್ವಲ್ಪ ಫೇಸಲ್ಲಿ ಸ್ವೆಲ್ಲಿಂಗ್ಸ್ ಆಗಲಿ, ನೋವಾಗಲಿ ಎಲ್ಲ ಕಾಣಿಸ್ಕೋತಾ ಇದೆ. ಮತ್ತು ಅಮ್ಮನ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಅವ್ರು ಹೇಳಿ ಡಾಕ್ಟ್ರು ಯಾವಾಗ ಯಾವಾಗ ಏನೇನು ಹೇಳ್ತಾರೆ ಅವಾಗೆಲ್ಲನೂ ಅದೆಲ್ಲನೂ ಕೂಡ ನನ್ನದೇ ಓಡಾಟ ಆಗುತ್ತೆ. ಇತ್ತ ಮನೆಯವರು ನೋಡ್ಕೋಬೇಕು, ಎಲ್ಲ ಬೆಟರ್, ಒಬ್ಬೊಬ್ಬರು ಬೆಟರ್ ಆಗ್ತಿದ್ದಾರೆ, ಇನ್ನೇನಿಲ್ಲಪ್ಪ ಹುಷಾರಾದರು. ಇವ್ರದ್ದೊಂದು ಸ್ವಲ್ಪ ನಾರ್ಮಲ್ ಸಮಸ್ಯೆಗಳು ಅಂತ ಅನ್ಕೋಬೇಕಾದ್ರೆ ಇನ್ನೊಬ್ಬರು ಅಂತ, ಓಕೆ ಅವರೇನೋ ಬೆಟರ್ ಆದರು ಮತ್ತು ಇನ್ನೊಬ್ಬರು, ಹಾಂ ಸರಿ ಎಲ್ಲರೂ ಬೆಟರ್ ಆದರು ಮತ್ತು ನನ್ನ ಥ್ರೋಟ್ ಪ್ರಾಬ್ಲಮ್ ಹೀಗೆ ಆಗ್ತಾನೇ ಇದೆ. ಹಾಗಾಗಿ ವ್ಲಾಗ್ ಮಾಡಿದ್ರೆ ಶೇರ್ ಮಾಡ್ಕೊಳಕ್ಕಾಗ್ತಿಲ್ಲ, ಇಲ್ಲ ಅಂತಂದರೆ ಏನೂ ಬೇಡ, ಇದನ್ನೆಲ್ಲ ಮಾಡೋದೇ ಬೇಡ, ಸ್ವಲ್ಪ ಸೈಲೆಂಟಾಗಿ ಇದ್ಬಿಡೋಣ ಅಂತ ಹೇಳಿ ಸುಮ್ಮನೆ ಇದ್ಬಿಡೋಣ ಅನ್ನೋಷ್ಟು ಅನಿಸ್ಬಿಟ್ಟಿದೆ ಎಷ್ಟೋ ಸರಿ. ಹಂಗಾಗಿ ಸರಿಯಾಗಿ ವ್ಲಾಗು ಮಾಡೋಕ್ಕಾಗ್ತಿಲ್ಲ, ಮಾಡಿದ್ದನ್ನ ಶೇರು ಮಾಡ್ಕೊಳಕ್ಕಾಗ್ತಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಮತ್ತು ಬೈಕೋಬೇಡಿ ಯಾರೂ ಕೂಡ. ಲಾಸ್ಟ್ ಟೈಮ್ ಒಬ್ಬರು ವ್ಲಾಗ್ ಹಾಕಿದರು, ಸುಷ್ಮಾ ನೀವು ಸರಿಯಾಗಿ ವ್ಲಾಗ್ ಹಾಕಲ್ಲ ಅಂದರೆ ನಾವು ಸರಿಯಾಗಿ ನೋಡೋದಿಲ್ಲ ನಿಮ್ಮ ವ್ಲಾಗ್ಸ್ನ ಅಂತ. ಸಿಚುವೇಶನ್ ಹಾಗಿದೆ ಫ್ರೆಂಡ್ಸ್, ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ಯಾಕಂದರೆ ಯಾವುದೂ ಬೇಕು ಬೇಕು ಅಂತ ನಾವು ಈ ಥರ ಮಾಡೋದಿಲ್ಲ, ಅಥವಾ ನೆಗ್ಲೆಕ್ಟ್ ಅಂತೂ ಮೊದಲೇ ಅಲ್ಲ. ಯಾಕಂದರೆ ನಾನು ತುಂಬ ಇಷ್ಟಪಟ್ಟು ನಾನು ಮಾಡಿದಂಥ ವ್ಲಾಗ್ ಯೂಟ್ಯೂಬ್ ಚಾನಲ್ ನಾನು ಇದನ್ನು ನಾನು ಯಾವತ್ತೂ ಕೇರ್ಲೆಸ್ ಮಾಡೋದಾಗಲಿ, ನೆಗ್ಲೆಕ್ಟ್ ಮಾಡೋದಾಗಲಿ, ಜೊತೆಗೆ ನಿಮ್ಮ ಒಂದು ಪ್ರೀತಿನ ಕಳ್ಕೊಳ್ಳೋದಕ್ಕಾಗಲಿ ನಾನು ಇಷ್ಟನೇ ಪಡೋದಿಲ್ಲ. ಈ ವರ್ಷ ಸಿಚುವೇಶನ್ ಆ ಥರ ತರ್ತಾ ಇದೆ, ನನಗೆ ಅರ್ಥ ಆಗ್ತಾಯಿಲ್ಲ ಯಾಕೆ ಈ ಥರ ತೊಗೊಂಬರ್ತಾ ಇದೆ ಸಿಚುವೇಶನ್ನು, ಏನು ಆಗ್ತಾಯಿದೆ ನನಗೆ ಅನ್ನೋದು ನನಗೆ ಗೊತ್ತಾಗದಿರೋ ಲೆವೆಲಿಗೆ ದಿನಗಳು ಹೋಗ್ತಾ ಇದೆ. ಹಾಗಾಗಿ ಸ್ವಲ್ಪ ಟೈಮ್ ತೊಗೋತಾ ಇದ್ದೀನಿ ಅಷ್ಟೇ, ಇನ್ನೇನು ಅಲ್ಲ. ನಿಮ್ಮ ಮೇಲೆ ಯಾವುದೇ ಕಾರಣಕ್ಕೂ ಬೇಜವಾಬ್ದಾರಿ ಅಂತ ಮಾತ್ರ ಅಂದ್ಕೋಬೇಡಿ. ನಿಮ್ಮ ಒಂದು ಪ್ರೀತಿ ಸದಾ ನನ್ನ ಫ್ಯಾಮಿಲಿ ಮೇಲೆ ಇರಲಿ. ಹಾಗೆ ನಿಮ್ಮೆಲ್ಲರ ಒಂದು ಬೆಸ್ಟ್ ವಿಶಸ್ ಏನಿರುತ್ತೆ, ನೀವು ಚೆನ್ನಾಗಿರಬೇಕು ಅನ್ನೋದು, ಅದರಿಂದನೇ ನಾವು ಎಂಥದ್ದೇ ಒಂದು ಸಮಸ್ಯೆಗಳು ಬಂದರೂ ಕೂಡ ಬೆಟರಾಗಿ ನಿಲ್ತಾ ಇದ್ದೀನಿ ಅಂತ ಹೇಳ್ಬೋದು. ಅಥವಾ ನಿಮ್ಮ ಒಂದು ಪಾಸಿಟಿವ್ ಕಮೆಂಟ್ಸ್ ಏನಿರುತ್ತೆ ಅದರಿಂದ ನಾನು ಸ್ವಲ್ಪ ಸ್ಟ್ರಾಂಗಾಗಿ ಇದ್ದೀನಿ ಅಂತಲೂ ಕೂಡ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಯಾರ ಮೇಲೂ ಕೂಡ ನಮಗೆ ಏನಂತ ಹೇಳ್ತಾರೆ, ಉಡಾಫೆ ಅಂತ ಎಷ್ಟೋ ಜನ ನನಗೆ ಬೈದೇ ಬಿಟ್ಟಿದ್ದಾರೆ, ನೀವು ತುಂಬ ಕೇರ್ಲೆಸ್ ಮಾಡ್ತಾಯಿದ್ದೀರಾ, ನಿಮಗೆ ಆಸಕ್ತಿನೇ ಇಲ್ಲ, ಏನೋ ಓವರ್ ಬಿಲ್ಡಪ್ ಏನೇನೋ ಬೈತಾ ಇದ್ದೀರಾ ನಾನು ವ್ಲಾಗ್ ಹಾಕ್ತಾ ಇರೋದಕ್ಕೆ. ಆ ಥರ ಯಾವುದೂ ಅಲ್ಲ, ಸಿಚುವೇಶನ್ ಹಾಗಿದೆ. ಹೇಳ್ಕೊಳ್ಳೋದಕ್ಕೆ ಅದು ಅಷ್ಟು ಈಸಿಯಾಗೂ ಇಲ್ಲ. ಅದನ್ನು ಹೇಳ್ಕೊಂಡ್ರೆ ಏನಾಗ್ಬಿಡುತ್ತೆ, ಅದೇ ಒಂದು ವಾರ ವ್ಲಾಗ್ ಆಗೋಗ್ಬಿಡುತ್ತೆ ಕಂಪ್ಲೀಟ್. ನಿಜವಾಗ್ಲೂ ನಾನು ಓಡಾಡೋದನ್ನು ವ್ಲಾಗ್ ಮಾಡ್ತೀನಿ ಅಂತಂದರೆ ಕಂಟಿನ್ಯೂಸ್ ಅದು ಬರೀ ಹಾಸ್ಪಿಟ್ಲದ್ದೇ ಇರುತ್ತೆ. ಹಂಗಾಗಿ ನಾನು ಹಾಕ್ತಾಯಿಲ್ಲ ಅಷ್ಟೇ. ಸೋಮವಾರ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದೀವಿ, ಮಂಗಳವಾರ ಒಂದಿನ ಓಕೆ, ಮತ್ತೆ ಬುಧವಾರ ಹೋಗಿ ಬಂದಿದ್ದೀನಿ, ಮತ್ತೆ ಓಕೆ ಗುರುವಾರ ಒಂದಿನ ಓಕೆ, ಮತ್ತೆ ಶುಕ್ರವಾರ ಹಾಸ್ಪಿಟಲ್ಗೆ ಹೋಗಿದ್ದೀನಿ. ಈ ಥರ ಈಗ ಮತ್ತೆ ಶನಿವಾರ ಹಾಸ್ಪಿಟಲ್ಗೆ ಹೋಗ್ಬೇಕು. ಹಿಂಗೆ ಕಂಟಿನ್ಯೂಸ್ ಒಂದಿನ ಬಿಟ್ಟು ಒಂದಿನ ಓಡಾಡ್ತಿದ್ದೀನಿ ಅಂದರೆ ಇದನ್ನು ಏನು ವ್ಲಾಗ್ ಮಾಡೋಲ್ಲಿ, ಅಥವಾ ವ್ಲಾಗ್ ಮಾಡಿರೋದನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೂ ಆ ಒಂದು ಫ್ರೆಶ್ ಫೀಲ್ ಇಲ್ದಂಗೆ ಹೋಗ್ಬಿಟ್ಟಿದೆ ಅಷ್ಟೇ ಫ್ರೆಂಡ್ಸ್, ಇನ್ನೇನು ಇಲ್ಲ. ಬೇಜಾರು ಮಾಡ್ಕೊಬೇಡಿ, ದಯವಿಟ್ಟು ಕ್ಷಮೆ ಇರಲಿ ನಿಮ್ಮ ಸುಷ್ಮಾ ಮೇಲೆ ಅಂತ ಕೇಳ್ತಾ ಇವತ್ತು ಬೆಳಗ್ಗೆನೇ ತಿಂಡಿಗೆಲ್ಲ ರೆಡಿ ಮಾಡಿಕೊಂಡು ಆನಂತರ ಮಕ್ಕಳಿಗೆ ಫ್ರೂಟ್ಸ್ ಸಲಾಡ್ಸ್ ಎಲ್ಲ ಮಾಡ್ತಾಯಿದ್ದೀನಿ. ನಾನು ಎಷ್ಟು ಫ್ರೂಟ್ಸ್ ತಿಂತೀನಿ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಈಗಂತೂ ಸ್ವಲ್ಪ ವೆಯ್ಟ್ ಗೇನ್ ಜಾಸ್ತಿ ಆಗಿರೋದ್ರಿಂದ ನನಗೆ ತಲೆಯಲ್ಲಿ ನನ್ನ ಒಂದು ಫುಡ್ ರೊಟೀನ್ ಏನಿತ್ತು ಮೊದಲೆಲ್ಲ, ನಾನು ಯಾವ ರೀತಿಯಾಗಿ ನನ್ನ ಒಂದು ಫುಡ್ ತೊಗೋತಾ ಇದ್ದೆ ಅದು ಬೆಟರ್ ಅಂತ ಅನ್ನಿಸ್ತು. ಯಾಕಂದರೆ ಡಾಕ್ಟ್ರು ಕೂಡ ನಮ್ಮ ಮನೆಯವ್ರಿಗೆ ಅದನ್ನೇ ಹೇಳಿದರು. ಯಾಕಂದರೆ ಅವ್ರಿಗೆ ಫೈಬರ್ ಅಂಶ ಇರುವಂಥ ಫುಡ್ಸ್ನ ಜಾಸ್ತಿ ಕೊಡಿ ಅಂತ ಹೇಳಿದ್ದಾರೆ. ಮತ್ತು ಕಾರ್ಬೋಹೈಡ್ರೇಟು ಇರುವಂಥದ್ದನ್ನೆಲ್ಲ ಕಡಿಮೆ ಮಾಡೋಕ್ಕೆ ಹೇಳಿದ್ದಾರೆ. ಜೊತೆಗೆ ರೈಸ್ ಐಟಮು ಅದನ್ನು ಆದಷ್ಟು ಕಡಿಮೆ ಮಾಡಿ, ಅಂದರೆ ತೀರಾ ತಿನ್ನೋದು ಬಿಟ್ಬಿಡಿ ಅಂತಲ್ಲ, ನೀವು ಏನು ತಿಂತೀರಾ ಅದ್ರ ಜೊತೆಗೆ ಎಲ್ಲ ಥರದ್ದು ಒಂದು ಪ್ರೋಟೀನ್ಸ್ ಇದ್ದರೆ ಬೆಟರ್. ನಾವು ಅದು ಬಿಟ್ಟು ಬರೀ ಮೂರೊತ್ತು ಅನ್ನನೇ ತಿನ್ನೋದು, ಇಲ್ಲ ಅಂತಂದರೆ ಬಿಟ್ಟರೆ ಬರೀ ಹಣ್ಣೇ ತಿನ್ನೋದು ಹಾಗಲ್ಲ. ಎಲ್ಲ ಇನ್ಕ್ಲೂಡಿಂಗ್ ಮ್ಯಾನೇಜಿಂಗ್ ಅಂತ ಒಂದು ಏನು ಮಾಡ್ತೀವಿ ಫುಡ್ಡಲ್ಲಿ ಮ್ಯಾನೇಜ್ ಅಂತ ಆ ಥರ ಮಾಡೋದಕ್ಕೆ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಬೆಳಗ್ಗೆನೇ ಎದ್ದು ಒಂದಷ್ಟು ಫ್ರೂಟ್ಸ್ನೆಲ್ಲ ಹಚ್ಚಿಟ್ಟು ಮತ್ತು ಪೊಂಗಲ್ಗೂ ಕೂಡ ಮಾಡಿಟ್ಟೆ. ಯಾಕಂದರೆ ನಾನು ಹಿಂದಿನ ದಿನ ಬಂದಿದ್ದ ಅಮ್ಮ ಮನೆಯಿಂದ ತುಂಬ ಲೇಟಾಯಿತು, ಬಂದು ಮನೇಲಿ ಏನೂ ಕೆಲಸ ಮಾಡಿರಲಿಲ್ಲ, ಹಾಗೆ ಮಲ್ಕೊಂಡಿದ್ದಾಯಿತು. ಮತ್ತು ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿ ಇನ್ನೇನಾದರೂ ಬ್ರೇಕ್ಫಾಸ್ಟ್ ಬೇರೆ ಮಾಡೋಣ ಅಂದರೆ ಟೈಮ್ ಜಾಸ್ತಿ ತೊಗೊಳುತ್ತೆ. ಪೊಂಗಲ್ ಆದರೆ ಬೇಗ ಆಗೋಗ್ಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಪೊಂಗಲ್ ಮಾಡಿದೆ. ಅದ್ರ ಜೊತೆಗೆ ಒಂದೇನೆಂದರೆ ನಮ್ಮ ಮನೇಲಿ ನನ್ನ ಮಗನಿಗೆ ಮೊಸರಿರಬೇಕು ಒಂದು ಪೊಂಗಲ್ಗೆ ತಿನ್ನೋದಕ್ಕೆ, ಚೈತಿಗೆ ಉಪ್ಪಿನಕಾಯಿ ಇಷ್ಟ, ಹಂಗಾಗಿ ಇಬ್ರಿಗೂ ವೆರೈಟಿಯಾಗಿ ಪ್ಯಾಕ್ ಮಾಡೋದು.
ಒಬ್ರೊಬ್ರು ಒಂದೊಂದು ಟೇಸ್ಟು. ನಾರ್ಮಲ್ ಪೊಂಗಲ್ ಅಂತೂ ತಿಂತಾ ಇಲ್ಲ ನಾವು. ಆನ್ ಮಾಡಿದ್ರಾ?
ಇನ್ನೇನಂತ ತಿಂತಾ ಇದೆಯಪ್ಪ?
ನಂದು ಮೊಸರು ವಿತ್ ಪೊಂಗಲ್, ನಮ್ಮ ಅಕ್ಕನ ಉಪ್ಪಿನಕಾಯಿ ವಿತ್ ಪೊಂಗಲ್.
ಮನೇಲಿ ಎಷ್ಟು ಜನ ಇರ್ತೀವೋ ಅಷ್ಟು ಜನಕ್ಕೂ ಒಂದೇ ಟೇಸ್ಟ್ ಇಷ್ಟ ಆಗಬೇಕು ಅನ್ನೋದೇನಿಲ್ವಲ್ಲ, ಹಂಗಾಗಿ ಒಬ್ಬೊಬ್ರು ಒಂದೊಂದು ರೀತಿಯಾಗಿ ತಿಂತೀರ. ಇದಕ್ಕೆ ನ್ಯಾಪ್ಕಿನ್ನು ಅದನ್ನು ರೋಡ್ಗೆ ಕಸ ಗಿಸ ಗುಡ್ಸ್ಕೊಂಬಂದಿದ್ದು ಚಿಂಟು.
ಇಲ್ಲ ಮಮ್ಮ.
ఏంటి ಮತ್ತೆ ಇಷ್ಟು ಕಪ್ಪಾಗಿದೆ?
ಅದು ಮೊದಲೇ ಕಪ್ಪಾಗಿತ್ತು.
ಸುಳ್ಳೆಲ್ಲ ಹೇಳಿದ್ರೆ ನೀನು, ನನಗೆ ಗೊತ್ತಿಲ್ಲ ಮೊದಲೇ ಕಪ್ಪಾಗಿರುತ್ತೆ ಇಲ್ಲ ನ್ಯಾಪ್ಕಿನ್ಸ್ ಯಾವುದು ಅಂತ. ಎರಡು ವಾಶ್ಕಾಕಿ ನ್ಯಾಪ್ಕಿನ್ ತೊಗೊಂಬನ್ನಿ. ಏನು ರೋಡ್ ಕಸ ಗುಡ್ಸ್ಕೊಂಬಂದಂಗೆ ನ್ಯಾಪ್ಕಿನ್ ಮಾಡ್ಕೊಂಬಂದಿದ್ಯಲ್ಲ. ಎಷ್ಟು ಹೇಳಿದ್ರು ಅಷ್ಟೆ.
ಬೆಳಿಗ್ಗೆ ಮಕ್ಕಳು ಹೋಗ್ತಾ ಇದ್ದಂಗೆ ನಂದು ಸ್ವಲ್ಪ ಕೆಲಸಗಳು ಸುಮಾರಿತ್ತು. ಅಂದರೆ ಮಾಲ್ಟ್ ಆಗ್ಬೋದು, ಸಾಂಬಾರು ಪುಡಿ, ಮಸಾಲ ಸಾಂಬಾರು ಪುಡಿ, ಇದರದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳುವಂಥದ್ದು. ಈಗಂತೂ ಬಿಸಿಲು ತುಂಬ ಚೆನ್ನಾಗಿದೆ, ಮೆಣಸಿನ್ಕಾಯಿ ಒಣಗ್ಸೋದು ಮೇಲ್ಗಡೆ, ಇದೇ ಕೆಲಸಗಳು. ಕ್ಲೀನಿಂಗ್ ಏನಾದರೂ ಇದ್ದರೆ ಆ ಕೆಲಸ ನಾನು ಇವೆಲ್ಲ ಮಾಡಿಬಿಟ್ಟು ರೆಡಿ ಮಾಡಿಕೊಟ್ರೆ ಮಾಡೋರು ಬರೋರು ನಾನು ಇಲ್ಲ ಅಂದರೂ ಕೂಡ ಪ್ರಿಪೇರ್ ಮಾಡ್ತಾರೆ. ಅಂದರೆ ನಮ್ಮ ಮನೆಯವ್ರು ಇರ್ತಾರೆ, ನೋಡ್ಕೊಳ್ತಾ ಇರ್ತಾರೆ, ಹೋಗ್ತಾರೆ. ಜೊತೆಗೆ ನಮ್ಮ ಕೆಲಸದ ಹುಡುಗ ಏನಿದ್ದಾರೆ ಅವರು ಇರ್ತಾರೆ, ಅವರು ನೋಡ್ಕೊಳ್ತಾ ಇರ್ತಾರೆ. ಹಾಗಾಗಿ ನಾನೆಲ್ಲನೂ ರೆಡಿ ಮಾಡಿ ಇಡುವಂಥ ಜವಾಬ್ದಾರಿ ನಂದಾಗಿರುತ್ತೆ. ಅದನ್ನೆಲ್ಲ ಮೇಂಟೈನ್ ಮಾಡಿ ನೋಡಿಕೊಂಡು ಮಾಡಿಸುವಂಥದ್ದು ನಮ್ಮ ಮನೆಯವ್ರದ್ದಾಗ್ಬೋದು ಅಥವಾ ನಮ್ಮ ಹುಡುಗಂದಾಗ್ಬೋದು, ಈ ಥರದ್ದೆಲ್ಲ ಅವ್ರದ್ದು ಕೆಲಸಗಳಿರೋದ್ರಿಂದ ನಾನು ಎಲ್ಲೇ ಹೊರಗಡೆ ಹೋಗೋ ಮುಂಚೆ ಅಥವಾ ನಂದೇನಾದರೂ ನಾಳೆ ಕೆಲಸ ಇದೆ ಎಲ್ಲ ಪಕ್ಕ ಪ್ಲ್ಯಾನ್ ಆಗೋಗ್ಬಿಡುತ್ತೆ. ಓ, ಇಂತಿಂಥ ದಿನ ಈ ಕೆಲಸ ಇದೆ, ನಾನು ಈ ಕೆಲಸ ಇಲ್ಲಿ ಮಾಡ್ಕೋಬೇಕು ಹೀಗೆ ಅಂತ. ಅದೆಲ್ಲ ಕೆಲಸ ಮಾಡಿ ಮುಗಿಸಿ ಬಂದು ಇನ್ನು ಮಧ್ಯಾಹ್ನ ನಮ್ಮ ಅಂಗಡಿ ಹುಡುಗರಿಗೆಲ್ಲ ಊಟ ಎಲ್ಲ ರೆಡಿ ಮಾಡಬೇಕಾಗಿತ್ತು. ಹಾಗಾಗಿ ಇವತ್ತು ಮೂಲಂಗಿ ಬೇಳೆ ಸಾಂಬಾರು ಮಾಡೋಣ ಅಂತ ಸ್ವಲ್ಪ ಕ್ಯಾರೆಟು ಎಲ್ಲನೂ ತರಕಾರಿಗಳು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ಹಾಗೆ ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತ ಹೇಳಿ ಏನೂ ಕೂಡ ಮಾಡಿರಲಿಲ್ಲ. ಹಾಗಾಗಿ ಅವ್ರಿಗೊಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೆ.
ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ 3:45ರಿಂದ ಸಾಂಬಾರೆಲ್ಲ ಮಾಡಿಟ್ಟು, ಮನೆಯವರಿಗೆಲ್ಲ ಊಟ ರೆಡಿ ಮಾಡಿಟ್ಟು, ಹುಡುಗರಿಗೂ ಊಟ ಎಲ್ಲ ರೆಡಿ ಮಾಡಿಟ್ಟು, ಆಮೇಲೆ ಹೊರಗಡೆ ಹೋಗಿದ್ದೆ, ಸ್ವಲ್ಪ ಕೆಲಸ ಇತ್ತು. ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಮ್ಮ ಮನೆಗೆ ಹೋಗಿ ಅಪ್ಪ ಅಮ್ಮನಿಬ್ರು ಮಾತಾಡಿಸ್ಕೊಂಡು ಜಾಮೂನ್ ಪೌಡ್ರು ತೊಗೊಂಡು ಬಂದೆ, ಜಾಮೂನ್ ಮಾಡೋಣ ಅಂತ. ಅದ್ರ ಜೊತೆಗೆ ಸ್ವಲ್ಪ ಚಕ್ಲಿನೂ ಕೂಡ ಮಾಡೋಣ ಅಂತ ಇವಾಗ ಚಕ್ಲಿ ಮಾಡ್ತಾಯಿದ್ದೀನಿ. ಯಾಕಂದರೆ ಸುಮಾರು ದಿನ ಹೋಗ್ಬಿಟ್ಟಿತ್ತು ಮಕ್ಕಳಿಗೆ ಚಕ್ಲಿ ನಿಪ್ಪಟ್ಟು ಈ ಥರ ಎಲ್ಲ ಏನೂ ಮಾಡಿಕೊಟ್ಟಿದ್ದೇ ಇಲ್ಲ. ಅಟ್ಲೀಸ್ಟ್ ಇವಾಗ ಮಾಡೋಣ ಅಂತ. ಯಾಕಂದರೆ ಈಗ ಒಂದು ರೀಸೆಂಟಾಗಿ ಒಬ್ಬರೇ ಒಂದು 5 kgಯಷ್ಟು ಚಕ್ಲಿ ಹಿಟ್ಟು, ಒಂದು 3 kgಯಷ್ಟು ನಿಪ್ಪಟ್ಟು ಹಿಟ್ಟು ಒಬ್ಬರೇ ಆರ್ಡ್ರ್ ಕೊಟ್ಟಿದ್ದರು. ಅವ್ರಿಗೋಸ್ಕರ ನಾನು ಮಾಡಿದ್ದೆ ಹಿಟ್ಟನ್ನು.
ಅವರ ಮನೇಲಿ ಏನೋ ಒಂದು ಫಂಕ್ಷನ್ ಇದೆ ಅಂತೆ, ಹಾಗಾಗಿ ಸುಷ್ಮಾ ನಾವು ಹಿಟ್ಟನ್ನು ಜಾಸ್ತಿ ಕ್ವಾಂಟಿಟಿಯಲ್ಲಿ ನಮಗೆ ಮಾಡಿ ಪಾರ್ಸಲ್ ಮಾಡಿ ಕಳಿಸಿ ಅಂದಿದ್ರು. ಅವ್ರಿಗೋಸ್ಕರ ಮಾಡಿ ಕಳಿಸಿದ್ದೆ. ಇನ್ನೊಂದು ಸ್ವಲ್ಪ ಹಿಟ್ಟು ಉಳಿದಿತ್ತು, ಅಂದರೆ ಪ್ಯಾಕಿಂಗ್ ಎಲ್ಲ ಮಾಡಿ ಆದಮೇಲೂ ಕೂಡ ಹಿಟ್ಟು ಉಳಿಯುತ್ತಲ್ಲ, ಅದನ್ನೆಲ್ಲ ಇಟ್ಟಿದ್ದೆ ಹಂಗೆ. ಆಮೇಲೆ ಮಾಡೋಣ, ಚಕ್ಲಿ ಮಾಡ್ಕೊಳ್ಳೋಣ, ಮಕ್ಕಳಿಗೆ ಮಾಡ್ಕೊಳ್ಳೋಣ ಅಂತ. ಬಟ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ ಅಷ್ಟೆ. ಸುಮಾರು ಜನ ಕೇಳ್ತಿರ್ತೀರ, ಸುಷ್ಮಾ ಚಕ್ಲಿ ಎಲ್ಲ ಏನಾದರೂ ಮಾಡಿ ಕೊಡ್ತೀರಾ, ನಿಪ್ಪಟ್ಟು ಮಾಡಿ ಕೊಡ್ತೀರಾ ಅಂತ. ಇಲ್ಲಪ್ಪ, ಅಷ್ಟೆಲ್ಲ ಮಾಡ್ಕೊಡೋದಕ್ಕೆ ನಂಗೆ ನಿಜವಾಗ್ಲೂ ಆಗಲ್ಲ. ನಾನು ಏನಿದ್ರು ಹಿಟ್ಟು ಪ್ರಿಪೇರ್ ಮಾಡ್ತೀನಿ ಹೊರತು ಎಣ್ಣೆ ಮುಂದೆ ನಿಂತು ಕೂತು ಕರೆದು ಇಲ್ಲ, ಮಾಡಲ್ಲ ಅದೆಲ್ಲ. ಜಸ್ಟ್ ರೆಡಿ ಮಿಕ್ಸ್ ಪೌಡರ್ ಸಿಗುತ್ತೆ, ಅದು ಬಿಟ್ಟರೆ ಇದೆಲ್ಲ ಮಾಡಿ ಕೊಡೋದಕ್ಕೆ ಸ್ವಲ್ಪ ನನಗೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಈಗಿರುವಂಥ ಸಿಚುವೇಷನಲ್ಲಿ, ಟೈಮಿಂಗ್ಸಲ್ಲಿ ಯಾವುದನ್ನು ಕೂಡ ಆ ಥರ ಕೆಲಸಗಳನ್ನ ಒಪ್ಕೊಳ್ಳೋದು ನನ್ನ ಪ್ರಕಾರ ತಪ್ಪು. ಸುಮ್ಮನೆ ಒಪ್ಕೊಂಬಿಟ್ಟು ಮಾಡೋಕ್ಕಾಗದೆ ಒದ್ದಾಡೋದು ಅವೆಲ್ಲ ಯಾಕೆ ಬೇಕು, ಸವಸನೇ ಬೇಡ. ನಾನು ಯಾವತ್ತಿದ್ರೂ ನನ್ನ ಕೈಲಿ ಏನಾಗುತ್ತೆ ಅಷ್ಟು ಮಾತ್ರ ಮಾಡೋದಕ್ಕೆ ಆಗುತ್ತೆ, ಮಾಡಿಕೊಡ್ತೀನಿ ಅಂತ ಹೇಳ್ತೀನಿ ಹೊರತು ಆಗದೆ ಇರೋದನ್ನೆಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಏನಿದೆ ಈಗ ನನ್ನ ಕೆಲಸ ಇಷ್ಟು ಮಾತ್ರ ನಾನು ನಿಭಾಯಿಸೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕಿಂತ ಇನ್ನೇನು ಜಾಸ್ತಿ ತೊಗೊಳಕ್ಕೂ ಇಷ್ಟಪಡಲ್ಲ ಅಥವಾ ಕಡಿಮೆ ಮಾಡೋದಕ್ಕೂ ಹೋಗೋದಿಲ್ಲ. ಈಗ ಎಷ್ಟು ಮಾಡ್ತಾಯಿದ್ದೀನಿ, ಹೇಗೆ ಮಾಡ್ತಾಯಿದ್ದೀನಿ, ಇದನ್ನು ಸದ್ಯ ಹೀಗೆ ನಿಭಾಯಿಸ್ಕೊಂಡು ನಿಮ್ಮೆಲ್ಲರ ಒಂದು ಪ್ರೀತಿ ಆಶೀರ್ವಾದದಿಂದ ಚೆನ್ನಾಗಿ ಹೋಗ್ತಾ ಇದೆ. ಹೀಗೆ ಸದಾ ಹೋದರೆ ಸಾಕು, ಸಾಕು, ಇಷ್ಟೇ ಸಾಕು. ಇದರಲ್ಲೇ ತೃಪ್ತಿ ಇದೆ ನನಗೆ. ಆಲ್ರೌಂಡರ್ ಆಗೋಕ್ಕೆ ಇಷ್ಟ ಇಲ್ಲ, I try my level best ಅನ್ನೋ ಥರ ಮಾಡೋದಕ್ಕಷ್ಟೇ ಇಷ್ಟ. ಕೆಲವೊಬ್ಬರು ಕೇಳ್ತೀರಾ, ನಂಗೆ ನೀರು ಎಷ್ಟು ಹಾಕ್ಬೇಕು ಹೇಳಿ ಸುಷ್ಮಾ, ಹೇಳಿ ಸುಷ್ಮಾ ಅಂತ. ನೀರು ಹದ ನಿಮಗೆ ಒಂದು ಚಪಾತಿ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಂಡ್ರೆ ಸಾಕು. ಮಿಕ್ಸ್ ಮಾಡ್ತಾನೇ ಗೊತ್ತಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ಳಿ, ಅದಕ್ಕೆ ಜಾಸ್ತಿ ನೀರು ಹಾಕೊಂಡ್ರೆ ಕಷ್ಟ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ನೋಡಿ, ಇಲ್ಲಿ ನಾನು ಮಾಡ್ತಾಯಿದ್ದೀನಿ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಫುಲ್ ಹಿಟ್ಟು ಮಿಕ್ಸ್ ಮಾಡೋಕ್ಕೆ ಹೋಗಿಲ್ಲ ನಾನು, ಜಸ್ಟ್ ಸ್ವಲ್ಪ ಹಿಟ್ಟನ್ನು ನೀರು ಹಾಕಿ ಮಿಕ್ಸ್ ಮಾಡ್ಕೊತಾನೆ. ಯಾಕಂದರೆ ಇದೇನು ತೆಳು ಆಯಿತು ಅಂದರೆ ಆವಾಗ ಅದನ್ನು ಆ ಕಡೆ ಹಿಟ್ಟಿರೋದನ್ನು ಮಿಕ್ಸ್ ಮಾಡ್ಕೊತೀವಿ. ಇವಾಗ ಇದು ಹದ ಸರಿ ಬಂತು. ಜಸ್ಟ್ ಇಲ್ಲಿ ನೋಡಿ, ನೀನು ಸಾಂಬಾರು ಸೌಟಲ್ಲಿ ಒಂದು ಸೌಟ್ ಸಾಂಬಾರು ಅಂತೀನಿ, ಸಾಂಬಾರಿಗೆ ಬಳಸುವಂತಹ ಒಂದು ಸ್ಪೂನ್ ಸೌಟ್ ಏನಿರುತ್ತೆ ಅದರಲ್ಲಿ ಒಂದು ಸೌಟ್ ಎಣ್ಣೆ ಚೆನ್ನಾಗಿ ಕಾಯಿಸಿ ಹಾಕೊಂಡ್ರೆ ಸಾಕು. ಇವಾಗ ಇದು ಒಂದು ಕಡೆ ಮಿಕ್ಸ್ ಆಗಿದೆ. ಇವಾಗ ಏನು ಮಾಡ್ತೀನಿ, ಇದು ಸ್ವಲ್ಪ ಗಟ್ಟಿನೇ ಇದೆ, ತುಂಬ ತೆಳು ಅನ್ನೋಂಗಿಲ್ಲ, ಗಟ್ಟಿನೇ ಇದೆ. ಈಗ ಈ ಕಡೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ. ಆಮೇಲೆ ಎರಡು ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋದು.
ನಾವೇನಂದರೆ ಒಂದೇ ಸರಿ ನೀರು ಹಾಕ್ಬಿಟ್ಟು ಎಲ್ಲ ಹಿಟ್ಟು ಮಿಕ್ಸ್ ಮಾಡೋಕ್ಕೆ ಹೋದರೆ ತೆಳು ಆಗ್ಬಿಡೋಂಥ ಚಾನ್ಸಸ್ ಇರುತ್ತೆ. ಆವಾಗ ಅಯ್ಯೋ ತೆಳು ಆಗೋಯ್ತು, ನಾನು ತರಿಸಿದ ಬರೀ ಅರ್ಧ ಕೆಜಿ ಹಿಟ್ಟು ಅಷ್ಟೇ, ಏನು ಮಾಡೋದು ಅಂತ ಅದಕ್ಕೆ ಇನ್ನೊಂದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳಕ್ಕೆ ಹೋಗೋದು, ಕಡಲೆ ಹಿಟ್ಟು ಹಾಕೋದು, ಆವಾಗ ಏನಾಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ. ಅದಕ್ಕೆ ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟ್ ಒಂದು ಅರ್ಧ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇನ್ನೊಂದು ಅರ್ಧ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಹದ ಸರಿಯಾಗಿ ಗೊತ್ತಾಗುತ್ತೆ. ಒಂಚೂರು ನೀರನ್ನ ಹಾಕೋದು.
ತುಂಬ ಜನ ನಿಜವಾಗ್ಲೂ ಚಕ್ಲಿ ಹಿಟ್ಟನ್ನು ಇಷ್ಟಪಟ್ಟು ನನಗೆ ಒಂದು ನಿಮ್ಮ ಚಕ್ಲಿ ಮಾಡಿರುವಂಥ ಫೋಟೋಸ್ ಎಲ್ಲ ಕಳಿಸ್ಕೊಡ್ತೀರಾ, ಜೊತೆಗೆ ನಿಮ್ಮ ಒಪಿನಿಯನ್ನ ಶೇರ್ ಮಾಡ್ತೀರಾ. ನಿಪ್ಪಟ್ಟದಾಗ್ಬೋದು, ಚಕ್ಲಿ ಆಗ್ಬೋದು, ನಂಗೆ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಇಷ್ಟೆಲ್ಲ ಇಷ್ಟಪಡ್ತೀರಲ್ಲ, ಟೇಸ್ಟ್ ತುಂಬ ಚೆನ್ನಾಗಿದೆ ಅಂತಲೂ ಕೂಡ ಮೆನ್ಷನ್ ಮಾಡ್ತೀರಾ. Thank you so much. But photos ಎಲ್ಲ ನಿಜವಾಗ್ಲೂ ಎಲ್ಲ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿದ್ದೀನಿ, ಬಟ್ ಅದು ಇನ್ನೊಂದು ಫೋನಲ್ಲಿದೆ. ಅದರಿಂದ ನಾನು ವೀಡಿಯೋ ಮಾಡೋದೇ ಬೇರೆ ಇದ್ರಲ್ಲಲ್ವ, ಅದಕ್ಕೆಲ್ಲ ಕಳ್ಸ್ಕೊಳ್ಳೋಕೆ ಟೈಮೇ ಆಗಿರಲಿಲ್ಲ. ನಾನು ವೀಡಿಯೋ ಮಾಡ್ಬೇಕಾದ್ರೆ ಅಂದ್ಕೊಂಡಿದ್ದೆ, ಓಕೆ ನಿಮ್ಮ ಒಂದೆಲ್ಲ ಒಪಿನಿಯನ್ಸ್ ಏನಿದೆ ಅದನ್ನು ಶೇರ್ ಮಾಡ್ಕೋಬೇಕು, ನೀವು ಮಾಡಿರೋ ಚಕ್ಲಿಗಳೆಲ್ಲ ಶೇರ್ ಮಾಡ್ಕೋಬೇಕು ಅಂತ. ಆದರೆ ಎಡಿಟಿಂಗ್ ಮಾಡಬೇಕಾದ್ರೆ ಆಮೇಲೆ ನೆನಪಾಯಿತು, ಅಯ್ಯೋ ನನ್ನ ಫೋಟೋಸೆಲ್ಲ ಶೇರೇ ಮಾಡ್ಕೊಂಡಿಲ್ವಲ್ಲ, ಸ್ಕ್ರೀನ್ಶಾಟೆಲ್ಲ ತೆಗೆದಿಟ್ಕೊಂಡಿದ್ನಲ್ಲ ಅಂತ. ಆಮೇಲೆ ಸುಮ್ಮನಾಗೋಗ್ಬಿಟ್ಟೆ, ಅಯ್ಯೋ ಹೋಗ್ಲಿ ಬಿಡು ಪರವಾಗಿಲ್ಲ, ಎಷ್ಟೋ ಜನ ಎಲ್ಲರ ಒಪಿನಿಯನ್ ಒಳ್ಳೆ ರೀತಿಯಾಗಿ ಕೊಟ್ಟಿದ್ದೀರಾ, thank you so much. ಹಾಗೆ ಚಕ್ಲಿ ಮಾಡೋದು ಕೂಡ ಸುಮಾರು ಜನ ಹೇಳ್ತಾನೆ ಇರ್ತೀರಾ, ಸುಷ್ಮಾ ನಾವು ಸ್ಟಾರ್ಟಿಂಗ್ ಮಾಡಿದಾಗ ಫಸ್ಟ್ ಫಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ಎಣ್ಣೆಗೆ ಫಸ್ಟು ಚಕ್ಲಿ ಹಾಕಿದಾಗ ತುಂಬ ಚೆನ್ನಾಗಿ ಬರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಒಂದು ಹಾಕಿದ ತಕ್ಷಣ ಎಲ್ಲ ಮಿಕ್ಸ್ ಆದಂಗೆ ಪುಡಿ ಆದಂಗೆ ಶುರು ಆಗುತ್ತೆ, ಯಾಕೆ ಆ ಥರ ಆಗತ್ತೆ ಅಂತ ಹೇಳಿ. ನಾರ್ಮಲ್ ನೀವು ಮನೇಲಿ ಮಾಡಬೇಕಾದ್ರೆ ಈ ಥರ ಆಗತ್ತೆ ಅಂತ ಹೇಳಿದ್ದೀರ. ಒಂದು ಏನು ಅಂತಂದರೆ, ನಾವು ಫಸ್ಟು ಚಕ್ಲಿ ಹಾಕಬೇಕಾದ್ರೆ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡಿರ್ತೀವಿ, ಆಗ ನಾವು ಚಕ್ಲಿನ ಎಣ್ಣೆಗೆ ಬಿಟ್ಟಾಗ ತುಂಬ ಚೆನ್ನಾಗುತ್ತೆ. ಎರಡನೇ ಸರಿಗೆ ಏನು ಮಾಡ್ತೀವಿ, ತೆಗ್ದಿದ ತಕ್ಷಣ ಮತ್ತೆ ಹಾಕ್ಬಿಡ್ತೀವಿ. ನಾವು ಅದೇ ತಪ್ಪು ಮಾಡೋದು. ನಾವೇನು ಮಾಡಬೇಕು ಅಂದರೆ, ಒಂದೊಂದು ಟ್ರಿಪ್ಪು ಕೂಡ ಚಕ್ಲಿನ ಹಾಕಿ ಬೇಯಿಸಿ ತೊಗೊಂಡ್ಮೇಲೆ ಅಟ್ಲೀಸ್ಟ್ ಒಂದು 2 ಮಿನಿಟ್ಸ್ ಆದರೂ ನಾವು ಮತ್ತೆ ಫ್ರೀ ಹೀಟ್ನ ಅದನ್ನು ಮತ್ತೆ ಹೀಟ್ ಮಾಡ್ಕೋಬೇಕು ಎಣ್ಣೆನ. ಆವಾಗ ಏನಾಗುತ್ತೆ, ಎಣ್ಣೆ ತುಂಬ ಬಿಸಿ ಆಗುತ್ತೆ. ಆವಾಗ ನೀವು ಚಕ್ಲಿ ಹಾಕಿದ್ರೆ ಒಂದೇ ಒಂದು ಚಕ್ಲಿನೂ ಕೂಡ ಮುರ್ಕೊಳ್ಳೋದಿಲ್ಲ, ಪುಡಿ ಆಗೋದಿಲ್ಲ. ನಿಪ್ಪಟ್ಟು ನೀವು ಏನೇ ಒಂದು ಎಣ್ಣೆಲಿ ಕರಿಯೋವಂಥ ಐಟಮ್ ಮಾಡಬೇಕಾದ್ರೆ ಅಷ್ಟೇ, ಒನ್ ಟ್ರಿಪ್ ನೀವು ಬಾಡಿ ತೆಗೆದ್ಮೇಲೆ ಸ್ವಲ್ಪ ಮತ್ತೆ ಫ್ರೀ ಹೀಟ್ ಮಾಡ್ಕೊಳ್ಳಿ. ಆವಾಗ ನೀವು ಮಾಡುವಂಥ ವಡೆ ಆಗ್ಬೋದು, ಅಂದರೆ ಉದ್ದಿನ ವಡೆ ಆಗ್ಬೋದು, ಅಥವಾ ಈ ಥರ ಎಣ್ಣೆಯಲ್ಲಿ ಕರಿಯುವಂಥ ಪದಾರ್ಥಗಳಾಗ್ಬೋದು, ಎಲ್ಲನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಂತೂ ನನ್ನ ಮಕ್ಕಳಿಗೆ ತುಂಬ ದಿನ ಆಗೋಗ್ಬಿಟ್ಟಿತ್ತು. ನಮ್ಮ ಚಿಂಟು ಅದೇ ಹೇಳ್ತಿದ್ದ, ಅಮ್ಮ ಎಷ್ಟು ದಿನ ಆಯ್ತಮ್ಮ ನೀವು ಮನೇಲಿ ನಾರ್ಮಲಾಗಿ ಸ್ನ್ಯಾಕ್ಸ್ ಅಂತೆಲ್ಲ ಎಷ್ಟು ಮಾಡ್ಕೊಡ್ತಾಯಿದ್ರಿ, ಇವಾಗಂತೂ ನೀವು ಫ್ರೀನೇ ಇಲ್ಲ. ಅಂದರೆ ನನ್ನ ಚೈತು ಹೇಳೋದು, ನನ್ನ ಮಗಳು ಹೇಳ್ತಾ ಇದ್ದಿದ್ದು, ಮನೇಲಿ ಅಮ್ಮ ನೀವಿದ್ದರೆ ನಾವು ಏನಾದರೂ ಹೊರಗಡೆ ಸ್ಕೂಲಿಂದ ಬಂದಿದ್ದ ತಕ್ಷಣ ನೀವು ಮನೇಲಿದ್ದರೆ ಆ ಫೀಲೇ ಬೇರೆ, ಬಟ್ ನಾವು ಬಂದಾಗ ನೀವು ಇರೋದಿಲ್ಲ, ನಿಮ್ಮ ಕೆಲಸ ಅಂತ ಇರ್ತೀರ. ಆಮೇಲೆ ನಾನು ಟ್ಯೂಷನ್ಗೆ ಹೊರ್ಟೋಗ್ತೀನಿ, ಚಿಂಟು ಅವ್ನ ಪಾಡು ಅವ್ನು ಆಟ ಆಡ್ಕೊಂಡು ಅವನಿರ್ತಾನೆ. ಆಮೇಲೆ ಮನೆಗೆ ಬಂದಾಗಲೂ ನೀವು ಇರೋದಿಲ್ಲ. ಅಮ್ಮ ನಿಜವಾಗ್ಲೂ ಈಗ ನಮಗೆ ಆ ಫೀಲ್ ಗೊತ್ತಾಗ್ತಾ ಇದೆ. ಅಂದರೆ ಕೆಲಸಕ್ಕೆಲ್ಲ ಯಾರು ಹೋಗ್ತಾರೆ ಹೊರಗಡೆ ಹೋದಾಗ ಬರೀ ಮನೇಲಿ ಮಕ್ಕಳು ಅಂತ ಇರ್ತಾರಲ್ಲಮ್ಮ, ಅವ್ರದ್ದು ಫೀಲಿಂಗ್ಸ್ ಇವಾಗ ನಮಗೆ ಅರ್ಥ ಆಗ್ತಾ ಇದೆ ಅಮ್ಮ. ನಿನ್ನ ಮನೇಲಿ ಇಲ್ಲ ಅಂದಾಗ ಎಷ್ಟು ಬೇಜಾರಾಗತ್ತೆ ಅಂತ. ಆ ಒಂದು ಫೀಲ್ ಮಕ್ಳಿಗೆ ನೋಡಿ ಯಾವ ರೀತಿಯಾಗಿ ನಾವು ಅವ್ರು ಬರೋ ಟೈಮಲ್ಲಿ ನಾವು ಮನೇಲಿದ್ದು ಅವರನ್ನು ಕೇರ್ ಮಾಡ್ತಾ ಇದ್ದಿದ್ದು ಅಥವಾ ತಿನ್ನೋದಕ್ಕೆ ಕೊಡುವಂಥದ್ದು ಈ ಥರದ್ದೆಲ್ಲ ಕೊಟ್ಟು ನಾವು ನೋಡ್ಕೊಳ್ಳೋದಕ್ಕೂ ಅವ್ರು ಬಂದಾಗ ನಾವು ಇಲ್ಲದೇ ಇದ್ದಾಗಲೂ ಅವ್ರಿಗೆ ಯಾವ ರೀತಿ ಆಗ್ತಾಯಿದೆ ಅನ್ನೋದು ನನ್ನ ಮಗಳಿಗೆ ಇವಾಗ ಗೊತ್ತಾಗ್ತಾ ಇದೆ.
ನಾನು ಇನ್ನೂ ಕೆಲಸ ಮುಗ್ದಿಲ್ಲ, ಆಲ್ರೆಡಿ ಬಂದಾಯಿತು. ಮಕ್ಕಳು ಹೊಡ್ದಾಕ್ಬಿಡು, ಇರೋ ಫ್ಲಾಸ್ಕ್ನ ಹೊಡ್ದಾಕ್ಬಿಡತ್ತೆ.
ಏನ
ಆಯಿತಾ ಇವಾಗ?
ಬೇಗ ಬೇಗ ತಿಂದ್ಬಿಡ್ತೀನಿ ಮೊಸರಾಕಿ, ಇಲ್ಲಾಂದ್ರೆ ನಾವೆಲ್ಲವರೆಗೂ ತಿಂತೈತೆ.
ಹೌದಾ? ಹ್ಞೂ, ದಿನ ಬರೀ ಮೊಸರನ್ನ ತೊಗೊಂಡೋಗಿ ಹಂಗಾದ್ರೆ. ಮೊಸರನ್ನ ತೊಗೊಂಡೋಗಿ ಬರೀ.
ಇಲ್ಲ, ಏನೇ ಮಾಡಿದ್ರು ಮೊಸರು ಹಾಕಿ ಕೆಲಸ.
ಬೇಡ, ಬರೀ ಮೊಸರನ್ನ ತೊಗೊಂಡೋಗಿ ಸಾಕು.
ಬೇಡ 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 ಬೇಡವೇ ಬೇಡ.
ಓಕೆ, ಬೇಕೇ ಬೇಕು.
ಅಪ್ಪಾಜಿ ತಿನ್ನ ಬೇಡಪ್ಪ,
ನಾನು ಮನೇಲಿ ಮಕ್ಳಿಗೆ ಪಾಪ ಬಿಸಿ ಕಣ ಹುಷಾರು
ಏನಾಗಲ್ಲ, ನಾನು ಬಿಸಿನಿಲ್ಲ ಇವಾಗ.
ಅಂತ ಹೇಳಿ ನಾನು ಮನೇಲಿ ಚಕ್ಲಿ ಮಾಡ್ತಾ ಇದ್ದೀನಿ ಮಕ್ಳಿಗೋಸ್ಕರ ಅಂತ. ಇವರು ಹೊರಗಡೆ ಅವ್ರ ಅಪ್ಪನ ಹತ್ರ ಚಿಪ್ಸ್ ತೊಗೊಂಡು ತಿನ್ಕೊಂಡ್ರು ಅಷ್ಟೆ.
ಹೇಳ್ಬೇಕಿತ್ತು ಅಷ್ಟೇ.
ಏನೋ ಸರ್ಪ್ರೈಸ್ ಸ್ಪೆಷಲಾಗಿ ಮಾಡೋಣ ಅಂತ.
ಮಂತ್ಲಿ ಒನ್ಸ್ ತೊಗೊಂತೀನಿ, ಮಂತ್ಲಿ ಒನ್ಸ್.
ಹಾಂ,
ಹ್ಞೂ ಬೇಡವಾ?
ಯಾಕೆ ಅವಶ್ಯಕತೆ ಇದೆಯಾ?
ಟೇಸ್ಟಿಗಷ್ಟೇ,
ಮನೇಲೇ ಅಷ್ಟು ತಿಂತಾ ಇರ್ತೀರಾ.
ಟೇಸ್ಟಿಗಷ್ಟೇ. ಎಷ್ಟು ಬರುತ್ತೆ?
ಫೈನಲಿ ಮಕ್ಕಳು ಬರೋಷ್ಟರಲ್ಲಿ ಚಕ್ಲಿ ಎಲ್ಲ ರೆಡಿ ಮಾಡಿದ್ದಾಯಿತು. ಆದರೂ ಕೂಡ ಅವ್ರ ಅಪ್ಪನ ಹತ್ರ ಅವರು ಚಿಪ್ಸ್ನ ತೊಗೊಂಬಂದಿದ್ರು. ಸುಮಾರು ಒಂದು 45ರಿಂದ 50 ಚಕ್ಲಿ ಮಾಡ್ಬೋದು. ಚಿಕ್ಕ ಚಿಕ್ಕದಾಗಿ ಮಾಡಿದ್ರೆ 50 ಆಗುತ್ತೆ. ನಾನು ಮಾಡಿರೋ ಥರ ಮಾಡಬೇಕಂದ್ರೆ 45, 43 ಚಕ್ಲಿ ಮಿಸ್ ಇಲ್ದಂಗೆ ಅರ್ಧ ಕೆಜಿ ಹಿಟ್ಟಲ್ಲಿ ಆಗತ್ತೆ. ತುಂಬ ಚೆನ್ನಾಗಿತ್ತು. ಚಕ್ಲಿ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡಿದೆ. ಪಾತ್ರೆ ತೊಳೆಯೋದೆಲ್ಲ ಇದ್ದೇ ಇರುತ್ತಲ್ಲ, ಅದೆಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡಿ ಮುಗಿಸಿ ಆನಂತರ ನಂದು ಮಾಲ್ಟ್ ಪೌಡ್ರ್ ಸ್ವಲ್ಪ ರಿಪ್ಲೈ ಮಾಡೋದಿತ್ತು, ಅದನ್ನೆಲ್ಲ ಮಾಡಿ ಹೊರಗಡೆ ಹೋಗೋಣ ಅಂತ ನನ್ನ ಮಗಳಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಅಂದರೆ ಟ್ಯೂಷನ್ಗೆ ಹೋಗಿದ್ಲು. ಮಗಳು ಬಂದಮೇಲೆ ಡಿಮಾರ್ಟ್ಗೆ ಹೋಗಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋಣ ಅಂತ. ಹಾಗಾಗಿ ಮಗಳಿಗೋಸ್ಕರ ಕಾಯ್ತಾ ಇದ್ವಿ, ಟ್ಯೂಷನ್ ಮುಗಿಸ್ಕೊಂಡು ಬಂದಮೇಲೆ ಹೋಗೋಣ ಅಂತ. ಹೀಗಿತ್ತು ನನ್ನ ಇವತ್ತಿನ ಡೇ ವ್ಲಾಗ್ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Thank you so much for watching.